ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ತುಂಬಾ thanks. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ. Kindly ignore my background. ಇವತ್ತು ರೂಮಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಸೀರಿಯಸ್ ಆಗಿರುವಂಥ ವಿಚಾರನ ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರ. ಇವತ್ತಿನ ವಿಷಯ ಬಂದು ಮಕ್ಕಳ ಸುರಕ್ಷತೆ. ಯಾಕೆ ಎಲ್ರಿಗೂ ಗೊತ್ತಿದೆ, ಮೊದಲೆಲ್ಲ ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಮಕ್ಕಳ ಮೇಲೆ ದೌರ್ಜನ್ಯಗಳನ್ನ ಗಮನಿಸ್ತಾ ಇದ್ವಿ. ಕರ್ನಾಟಕದಲ್ಲೇ ಜಾಸ್ತಿ ಆಗ್ತಾ ಇದೆ. ತುಂಬಾನೇ ದುರಂತ, ಹಾಗೆ ತುಂಬಾ ನೋವು ಕೊಡುವಂತ ವಿಚಾರ ಇದು. ಸ್ವಲ್ಪ ಬೇಸಿಕ್ ಎಜುಕೇಶನ್ ಬಗ್ಗೆ ಮಾತಾಡಬೇಕು. ಪೇರೆಂಟ್ಸ್ ಆಗಿ ನಾವು ಮನೆಯಲ್ಲಿ ಏನೆಲ್ಲ ಪ್ರಿಕಾಷನ್ಸ್ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ. ಅದಕ್ಕೆ ಮುಂಚೆ ನಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನೊಂದು 6-7ನೇ ಕ್ಲಾಸ್ ಇರಬಹುದು. ನನ್ನ ಪಕ್ಕದ ಮನೇಲಿ ಒಂದು ಸಂಸಾರ ವಾಸವಾಗಿತ್ತು. ಅದ್ರಲ್ಲಿ ಒಬ್ಬ ವ್ಯಕ್ತಿ ಏನು ಮಾಡೋನು, ಯಾವಾಗಲೂ ಬಂದು ನನ್ನ ಕೆನ್ನೆ ಜೋರಾಗಿ ಹಿಂಡೋದು ಗಿಂಟೋದು ಮಾಡ್ತಾ ಇದ್ದ. ಅದು ನಂಗೆ ನೋವಾಗ್ತಾ ಇತ್ತು, ಕಿರ್ಚಾಡ್ತಾ ಇದ್ದೆ, ಕೋಪ ಮಾಡ್ಕೊಳ್ತಾ ಇದ್ದೆ, ಅಳ್ತಾ ಇದ್ದೆ, ನನ್ನ ಪೇರೆಂಟ್ಸ್ಗೆ ಹೇಳ್ತಾ ಇದ್ದೆ. ಆದರೆ ಏನು ಮಾಡ್ತಿದ್ರು ನಮ್ಮ ಮನೆಯಲ್ಲಿ, ಅಂಕಲ್ ತಮಾಷೆ ಮಾಡ್ತಾ ಇದ್ದಾರೆ, ನೀನ್ ಯಾಕೆ ಹಂಗೆ ಕಿರ್ಚಾಡ್ತಿದ್ಯಾ ಅಂತ ನನಗೆ ಬೈತಾ ಇದ್ರು. ಎಲ್ಲರೂ ಮನೇಲೂ ಮಾಡೋದು ಹಿಂಗೇನೇನೆ. ನಾವು ಹಿಂದುಳಿತಾ ಇದೀವಿ ಪೇರೆಂಟ್ಸ್ ಆಗಿ, ಅದನ್ನ ಗಮನಿಸಬೇಕಾಗಿರೋದು ನಮ್ಮ ಕರ್ತವ್ಯ. ಆದ್ರೆ ಅಲ್ಲಿ ನಾವು ಸೋಲ್ತಾ ಇದೀವಿ ಅಂತ ಅರ್ಥ. ಈ ಗಾಂಧೀಜಿ 3 ಕೋತಿಗಳಿರ್ತಾವಲ್ಲ, ಕೆಟ್ಟದನ್ನ ನೋಡ್ಬೇಡಿ, ಕೇಳಿಸ್ಕೊಳ್ಬೇಡಿ, ಮಾತಾಡ್ಬೇಡಿ ಅಂತ, ಅದನ್ನ ಸೀರಿಯಸ್ ಆಗಿ ತಗೊಂಡು ನಾವು ನಮ್ಮ ಮಕ್ಳಿಗೂ ಅದನ್ನೇ ಪಾಠ ಮಾಡ್ತಾ ಇರ್ತೀವಿ. ನಮ್ಮ ಮನೆಗಳಲ್ಲಿ ಯಾರಾದ್ರೂ ಬಂದಾಗ, ಗೆಸ್ಟ್ ಬಂದಿರ್ತಾರೆ, ಮಕ್ಳನ್ನ ನಾವೇನಾದ್ರೂ ಮಾತಾಡ್ಬೇಕಾದ್ರೆ ಇಲ್ಲಿ ಕುತ್ಕೋಬೇಡ, ಎದ್ದು ಹೋಗು ಅಂತ ಹೇಳ್ತೀವಿ. ಅಥವಾ ಹೊರಗಡೆ ಏನೋ ಹೋಗಿರ್ತೀವಿ, ಏನೋ ಕೆಟ್ಟದ್ ನಡೀತಾ ಇರುತ್ತೆ, ಮಕ್ಳಿಗೆ ಏನೋ ಹೇಳ್ತೀವಿ, ಅದನ್ನ ನೋಡ್ಬೇಡ ಅಂತ ಹೇಳ್ತೀವಿ. ಯಾರೋ ಏನಾದ್ರೂ ಮಾತಾಡ್ಬೇಕಾದ್ರೆ ಮಕ್ಳು ಅದನ್ನ ಇಮಿಟೇಟ್ ಮಾಡಿದಾಗ ಕೆಟ್ಟದನ್ನ ಮಾತಾಡ್ಬೇಡ ಅಂತ ಹೇಳ್ತೀವಿ. ಪ್ರತಿದಿನ ನಿಮ್ಮ ಮಕ್ಕಳು ಹೊರಗಡೆ ಏನ್ ಮಾತಾಡಿದ್ರು, ಏನ್ ನೋಡಿದ್ರು, ಯಾರ ಜೊತೆ ಮಾತಾಡಿದ್ರು ಅದನ್ನ ನಿಮ್ಮ ಹತ್ರ ಬಂದು ಮುಕ್ತವಾಗಿ ಮಾತಾಡ್ಬೇಕು. ಅದಕ್ಕೊಂದು ಅವಕಾಶ ಮಾಡ್ಕೊಳ್ಬೇಕು ಪೋಷಕರು. ನಿಮ್ಮ ಮಕ್ಕಳು ನಿಮ್ಮ ಹತ್ರ ಮುಕ್ತವಾಗಿ ಮಾತಾಡ್ದಂಗ್ ಮಾತ್ರ ಅದನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯ. ಅವ್ರು ನೋಡಿದ್ದೇನು, ಮಾತಾಡಿದ್ದೇನು, ಕೇಳಿಸ್ಕೊಂಡಿದ್ದೇನು, ಅದ್ರಲ್ಲಿ ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದನ್ನ ಅವ್ರಿಗೆ ಅರ್ಥ ಮಾಡ್ಸೋಕ್ ಸಾಧ್ಯ ಆಗೋದು. ನೀವು ಅದನ್ನ ನೋಡೋದಕ್ಕೆ ಬಿಡಲ್ಲ, ಅದನ್ನ ಮಾತಾಡೋದಕ್ಕೆ ಬಿಡಲ್ಲ ಅಂತಂದ್ರೆ ಅವ್ರಿಗೆ ಒಳ್ಳೇದು ಕೆಟ್ಟದ್ರ ಬಗ್ಗೆ ಅರಿವು ಹೇಗ್ ಮೂಡುತ್ತೆ? ಒಂದ್ ಸಮಾಜನ ಒಂದು ಪರ್ಟಿಕ್ಯುಲರ್ ಏಜಿಗೆ ಬರ್ತಾರೆ ಮಕ್ಕಳು. ಒಂದು 9ನೇ ಕ್ಲಾಸು 8ನೇ ಕ್ಲಾಸಿಂದ ಮಕ್ಕಳಿಗೆ ಹೊರಗಡೆ ಸಮಾಜದ ಬಗ್ಗೆ ಅರ್ಥ ಆಗೋಕ್ ಶುರುವಾಗುತ್ತೆ ನಿಧಾನವಾಗಿ. ಆವಾಗ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಯಾರಾದ್ರೂ ನಿಮ್ಮ ಅಪ್ಪ ಅಮ್ಮಂಗ್ ಪರಿಚಯದವ್ರು ನಾವು ಅಂತ ಹೇಳ್ಬಿಟ್ಟು ಏನಾದ್ರೂ ಕೊಟ್ರೆ ಇಸ್ಕೊಳ್ತಾರೆ. ಅವ್ರನ್ನ ವಹಿಸ್ಕೊಂಡು ಏನಾದ್ರೂ ಅವ್ರು ಮಾತಾಡಿದ್ರೆ ಅದನ್ನ ಅವ್ರನ್ನ ನಂಬುತ್ತಾರೆ. ಅವ್ರನ್ನ ಹೊಗಳಿದ್ರಂತೂ ಇನ್ನೂ ನಂಬುತ್ತಾರೆ. ಆವಾಗ ಕೆಟ್ಟ ದಾರಿ ಹಿಡಿಲಿಕ್ಕೆ ಸಾಧ್ಯ ಮಕ್ಕಳು. ಮಕ್ಕಳ ಹತ್ರ ಯಾರಾದ್ರೂ ಒಳ್ಳೆಯವರಾಗಿ ಪ್ರಿಟೆಂಡ್ ಮಾಡ್ತಿದ್ದಾರೆ ಅಂತ ಅಂದಾಗ ಅದನ್ನ ಅರ್ಥ ಮಾಡ್ಕೊಳ್ಬೇಕಲ್ವಾ ನಿಮ್ಮ ಮಕ್ಕಳು ಅಂತಂದ್ರೆ ಅವ್ರಿಗೆ ಡಿಫ್ರೆನ್ಸಸ್ ಗೊತ್ತಿರ್ಬೇಕು ಗುಡ್ ಅಂಡ್ ಬ್ಯಾಡ್ ಬಗ್ಗೆ. ಅಲ್ಲಿ ಕೆಲವೊಂದು ವಿಡಿಯೋಸ್ನ ಗಮನಿಸ್ತಾ ಇರ್ತೀನಿ, ಎಷ್ಟೊಂದು ಒಳ್ಳೆ ವಿಚಾರದ ಬಗ್ಗೆ ಒಂದು ಹೆಣ್ಮಗಳು ಒಂದು ವಿಡಿಯೋ ಮಾಡಿರ್ತಾಳೆ ಅಂದ್ರೆ ಅದಕ್ಕೂ ಕೂಡ ಕೆಲವರು ಬ್ಯಾಡ್ ಕಮೆಂಟ್ ಹಾಕ್ತಾ ಇರ್ತಾರೆ.
ಈ ಥರ ಇದೆ ಸಮಾಜ. ಸೊ ಬದಲಾವಣೆ ಮಾಡ್ಕೊಳ್ಬೇಕು ಅಂತಂದ್ರೆ ನಾವು ಬದಲಾವಣೆ ಮಾಡ್ಕೊಳ್ಬೇಕು. ಬದಲಾವಣೆ ನಮ್ಮನೆಯಿಂದ ಮಾತ್ರ ಶುರುವಾಗಬೇಕು. ಸಮಾಜನ ಬದಲಾಯಿಸೋಕ್ಕಂತೂ ಆಗೋದೇ ಇಲ್ಲ. ಏನೋ ಕೆಟ್ಟದಾಯ್ತು ಹೊರಗಡೆ ಅಂತಂದ್ರೆ ಅಲ್ಲಿ ನಮ್ಮ ತಪ್ಪೇನಿದೆ ಅಂತ ನಾವು ಮೊದಲು ಗಮನ ಹರಿಸ್ಬೇಕು, ಅದನ್ನ ನಾವು ಸರಿ ಮಾಡ್ಕೊಳ್ಬೇಕು. ಎಷ್ಟೊಂದು ಜನ ಹೆಣ್ಮಕ್ಳುಗಳು ಒಂದು ತಪ್ಪು ದಾರಿ ಹಿಡಿತಾ ಇದ್ದಾರೆ ಅಂತ ದಿನಾ ನ್ಯೂಸ್ ಚಾನೆಲ್ಸಲ್ಲಿ ನೋಡ್ತಾನೆ ಇರ್ತೀವಿ ನಾವು. ಈಸಿಯಾಗಿ ಕಾಮೆಂಟ್ ಮಾಡ್ತೀವಿ ಅದ್ರ ಮೇಲೆ. ಆದರೆ ಅದು ಬೆಳೆದಿರೋಂಥ ವಾತಾವರಣ ಆಗಿರುತ್ತೆ. ಅವಳ ಮನೆಯಲ್ಲಿ ಅವಳನ್ನ ನಂಬುವಂಥ ವ್ಯಕ್ತಿಗಳೇ ಇಲ್ಲ ಅಂತ ಅಂದಾಗ ಹೆಣ್ಮಕ್ಳುಗಳು ತಪ್ಪು ದಾರಿ ಹಿಡಿತಾರೆ. ಒಳ್ಳೆ ಪ್ರೀತಿ ವಿಶ್ವಾಸದಿಂದ ಹೆಣ್ಮಕ್ಳ ಹತ್ರ ಮಾತಾಡೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಪೋಷಕರಾಗ್ಲಿ ಅಥವಾ ಯಾರೇ ಆಗಿರ್ಲಿ, ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರೇ ಆಗಿರ್ಬೋದು, ಏನ್ ಬೇಕು ಅವಳಿಗೆ, ಅವಳ ತಲೆನಲ್ಲಿ ಏನ್ ಓಡ್ತಾ ಇದೆ, ಅವ್ಳ ಪ್ರತಿನಿತ್ಯ ಏನ್ ಮಾಡ್ತಾ ಇರ್ತಾರೆ ಹೆಣ್ಮಕ್ಳು, ಅವ್ರೇನೋ ಒಂದು ಫೋನ್ ನೋಡ್ತಾ ಇದ್ದಾರೆ ಅಂತಂದ ಅವ್ರು ಏನ್ ನೋಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಿ. ನಿಮ್ದು ಪ್ರಪಂಚದಲ್ಲೇ ನೀವು ಮುಳುಗೋಗ್ಬಿಟ್ರೆ ಏನೋ ಮಕ್ಕಳು ಏನೋ ಹೇಳ್ತಾ ಇದ್ದಾರೆ, ಅದನ್ನ ಏನ್ ಕೇಳಬೇಕು, ಅದನ್ನ ಇಗ್ನೋರ್ ಮಾಡ್ತೀವಿ ನಾವು ಮಕ್ಕಳು ವಿಚಾರ ಅಂತ ಅಂದ್ಬಿಟ್ಟು. ಆಸ್ ಎ ಪೇರೆಂಟ್ಸ್ ನಾವೇನೆಲ್ಲ ಬೇಸಿಕ್ ಎಜುಕೇಶನ್ ಮಕ್ಳಿಗೆ ಕೊಡಬಹುದು ಅಂತಂದ್ರೆ ಕೆಲವೊಂದು ಪಾಯಿಂಟ್ಸ್ ಹೇಳ್ತೀನಿ. ಇವಾಗ ಮಕ್ಕಳು ಹೊರಗಡೆ ಹೋಗಿರ್ತಾರೆ, ಒಂದು ಪಬ್ಲಿಕ್ ಪ್ಲೇಸಲ್ಲಿ ಮಿಸ್ ಆಗ್ತಾರೆ ಅಂದಾಗ ಅವ್ರಿಗೆ ಮೊಬೈಲ್ ನಂಬರ್ಸು ಬಾಯಲ್ಲಿರೋ ಥರ ನೋಡ್ಕೊಳ್ಳಿ. ಅಂದ್ರೆ ಗೊತ್ತಿರಬೇಕು ಅವ್ರಿಗೆ ಮೊಬೈಲ್ ನಂಬರ್ಸು. ಯಾರಾದರೂ ಕೇಳಿದಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಮಕ್ಕಳಿಗೆ ನಂಬರ್ಸ್ ಗೊತ್ತಿರೋ ಥರ ನೋಡ್ಕೊಳ್ಳಿ. ಇನ್ನು ಗುಡ್ ಟಚ್ ಬ್ಯಾಡ್ ಟಚ್ ಅಂತ ಹೇಳಿದೆ ಆವಾಗಲೇ. ಯಾರಾದರೂ ನಿಮ್ಮ ಮಕ್ಳುಗಳನ್ನ ಕೆಟ್ಟದಾಗಿ ಮುಟ್ತಾ ಇದ್ದಾರೆ ಅಂತ ಅಂದಾಗ ಮಕ್ಕಳು ನಿಮ್ಮ ಹತ್ರ ಬಂದು ಮುಕ್ತವಾಗಿ ಹೇಳ್ಕೊಳ್ಬೇಕು. ಹಾಗೆ ಆ ವಿಚಾರನ ಸಿಕ್ ಸಿಕ್ತವ್ರ ಹತ್ರ ಎಲ್ಲ ಹೇಳಬಾರ್ದು ಅನ್ನೋದು ಕೂಡ ಮಕ್ಕಳಿಗೆ ಗೊತ್ತಿರೋ ಥರ ನೋಡ್ಕೊಳ್ಳಿ. ಇದು ತುಂಬಾನೇ ಮುಖ್ಯವಾಗಿರುವಂಥ ಅಂಶ. ಇನ್ನು ಸೈಬರ್ ಸೇಫ್ಟಿ ಏನು, ಸೋಷಿಯಲ್ ಮೀಡಿಯಾ ಯೂಸ್ ಮಾಡಬೇಕಾದ್ರೆ ಅಪರಿಚಿತರೊಂದಿಗೆ ಅವರ ವಿವರಗಳನ್ನು ಹಂಚ್ಕೊಳ್ಳದೆ ಇರೋ ಥರ ನೀವು ಗಮನ ಹರಿಸ್ಬೇಕು, ಅದನ್ನು ಹೇಳ್ಕೊಡ್ಬೇಕು. ಸಿಕ್ ಸಿಕ್ತವ್ರ ಹತ್ರ ಎಲ್ಲ ಅವ್ರ ಡೀಟೇಲ್ಸ್ನ ಶೇರ್ ಮಾಡಬಾರ್ದು ಅನ್ನೋದು ಕೂಡ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಇನ್ನು ಹೊರಗಡೆ ಪ್ರಯಾಣ ಮಾಡಬೇಕಾದ್ರೆ ಬಸ್ಸು ಅಥವಾ ಆಟೋದಲ್ಲಿ ಬರಬೇಕಾದ್ರೆ ಎಲ್ಲರ ಹತ್ರ ಮಾತಾಡಬೇಕಾ, ಮಾತಾಡಬಾರ್ದಾ, ಯಾರ ಹತ್ರ ಮಾತಾಡಬೇಕು, ಯಾರು ಹೇಗೆ ಮಾತಾಡಿದ್ರೆ ಅದು ತಪ್ಪು, ಅದನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ಮಕ್ಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಉಡುಪುಗಳು, ಅವ್ರು ಧರಿಸುವಂಥ ಬಟ್ಟೆಗಳಿರುತ್ತಲ್ಲ, ಹೊರಗಡೆ ಪ್ರಪಂಚಕ್ಕೆ ಅದು ಹೇಗೆ ಕಾಣಿಸುತ್ತೆ ಅನ್ನೋದು ಅರಿವು ಮಕ್ಕಳಲ್ಲಿ ಮೂಡಿಸ್ಬೇಕಾಗತ್ತೆ. ಯಾಕಂದ್ರೆ ನಾವು ನೋಡ್ತಾ ಇರ್ತೀವಿ ಮಕ್ಳುಗಳಿಗೆ ಬಟ್ಟೆ ಮೇಲೆ ಗಮನನೇ ಇರೋದಿಲ್ಲ. ಹೇಗಂದ್ರೆ ಹಾಗೆ ಈ ಫ್ಯಾಷನ್ ಅನ್ನೋ ಹೆಸರಿನಲ್ಲಿ ಹೇಗಂದ್ರೆ ಹಾಗೆ ಬಟ್ಟೆಗಳನ್ನ ಹಾಕೊಳ್ತಾ ಇರ್ತಾರೆ. ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರುವಂಥ ಮುಖ್ಯವಾದ ವಿಚಾರ ಇದು. ಯಾಕಂದ್ರೆ ನಾವು ಹಾಕೊಳ್ಳುವಂಥ ಬಟ್ಟೆ ನಮ್ಮನ್ನ ಗೌರವಿಸೋ ಥರ ಇರಬೇಕು ಹೊರತು ನಮ್ಮನ್ನ ಬೇರೆ ರೀತಿನಲ್ಲಿ ನೋಡೋ ಥರ ಇರಬಾರ್ದು. ಫ್ಯಾಷನ್ ಅನ್ನೋದು ಇರಬೇಕು ಮಕ್ಕಳಿಗೆ. ಫ್ಯಾಷನ್ ಅನ್ನೋದು ರೆಸ್ಪೆಕ್ಟ್ಫುಲ್ ಆಗಿದ್ರೆ ಮಾತ್ರ ಅದು ಚಂದ, ಅದು ಅಸಹ್ಯ ಪಡೋ ಥರ ಇರಬಾರ್ದು. ಇಷ್ಟು ಇವತ್ತಿನ ವಿಚಾರ. ಆ್ಯಂಡ್ ಈ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ದಯವಿಟ್ಟು ಪೋಷಕರೊಟ್ಟಿಗೆ ವಿಡಿಯೋನ ಆದಷ್ಟು ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ. ಲಾಸ್ಟ್ಲಿ ನನ್ನೊಂದು ರಿಕ್ವೆಸ್ಟ್ ಏನು ಅಂತಂದರೆ, ದಯವಿಟ್ಟು ಮಕ್ಕಳು ನಿಮ್ಮ ಹತ್ರ ಏನಾದರೂ ಹೇಳೋಕೆ ಬಂದಾಗ ಅವ್ರನ್ನ ಇಗ್ನೋರ್ ಮಾಡದೆ ಏನು ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಗಮನ ಹರಿಸಿ. Thank you for watching.